Yeah, hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರು? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ನಾನು ತಮ್ನೇಲ್ ನೋಡಿದ್ರೆ ಗೊತ್ತಾಗುತ್ತೆ, ಇವತ್ತು ನಾನು ನಮ್ಮ davangere ಕಾಪಾಡುವಂತಹ, ರಕ್ಷಣೆ ಮಾಡುವಂಥ ನಗರ ದೇವತೆ ಆಗಿರುವಂಥ ಶ್ರೀ ದುರ್ಗಾಂಬಿಕಾ ದೇವಿಯ ಕಾರ್ತಿಕೋತ್ಸವ ನಡೀತಾ ಇದೆ. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋದಕ್ಕೆ, ನೀವು ತುಂಬ ಎಕ್ಸೈಟೆಡ್ ಆಗಿದೆ ಅನ್ಕೊಳ್ತೀನಿ. ತುಂಬ ಸೌಂಡ್ ಇದೆ ಗೈಸ್, ಆಲ್ಮೋಸ್ಟ್ ವಾಯ್ಸ್ ಓವರ್ ಕೊಡೋಕೆ ಟ್ರೈ ಮಾಡ್ತೀನಿ. ಸೊ ಇಂಟ್ರಡಕ್ಷನ್ ನಾನು ವಾಯ್ಸಲ್ಲಿ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಗೈಸ್, ಹೋಗೋಣ, ಯಾವ ಥರ ಇದೆ ಅಂತ ತೋರಿಸ್ತೀನಿ. Full live coverage.
ಏ, ಅಡ್ಡ ಅಡ್ಡ ಮಾಡೋಗ್ರೆ ಏನಾಗಲ್ಲ. ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು, ಸಖತ್ ಖುಷಿ ಆಯಿತು. ಬ್ರೋ, ನಿಮ್ಮ ಹೆಸರು? ನಿಮ್ದು? ನಿಮ್ದು? ಮಹೇಶ್. ನಿಮ್ದು? ಸುನಿಲ್. ಸೊ ಸಬ್ಸ್ಕ್ರೈಬರ್ ಸಿಕ್ಕರು, ಸಖತ್ ಖುಷಿ ಆಯ್ತು. ಹೀಗೆ ಸಪೋರ್ಟ್ ಮಾಡಿ.